ಬಳ್ಳಾರಿ ನಗರದಲ್ಲಿಂದು ಜಿಲ್ಲಾ ಮಟ್ಟದ ಸಾವಯವ ಸಿರಿಧಾನ್ಯ ಜಾಗೃತಿ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಜಾಗೃತಿ ಜಾಥಾದಲ್ಲಿ ಮೇಯರ್ ಮುಲಂಗಿ ನಂದೀಶ್, ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಬಗರ್ ಹುಕುಂ ಸಾಗುವಳಿ ಸಕ್ರಮ ಸಮಿತಿ ಅಧ್ಯಕ್ಷ ಸಿದ್ದಮ್ಮನಹಳ್ಳಿ ತಿಮ್ಮೇಗೌಡ, ಬೆಲೆ ಆಯೋಗದ ಸದಸ್ಯ ಗಾದಿಲಿಂಗನಗೌಡ ಮತ್ತಿತರರು ಭಾಗವಹಿಸಿದ್ದರು. ವಿವಿಧ ಕಲಾ ತಂಡಗಳ ಜೊತೆ ಸಾಗಿದ ಜಾಥಾ ಸಿರಿಧಾನ್ಯಗಳ ಮಹತ್ವದ ಕುರಿತು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿತು.
ಸಾರ್ವಜನಿಕರಲ್ಲಿ.
ಈ ಕಾರ್ಯಕ್ರಮದ ಮಾನವರು ಬೆಳೆಯುತ್ತಿದ್ದರು. ಉತ್ಪಾದನಾ ತಾಂತ್ರಿಕತೆಗಳು ಹಾಗೂ ಅವುಗಳ ಮೌಲ್ಯವರ್ಧಿತ.
ಬಳಿಕ ನಡೆದ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರನ್ನು ಸನ್ಮಾನಿಸಲಾಯಿತು. ಮಹಿಳೆಯರೇ ತಯಾರಿಸಿದ ಸಂಸ್ಕರಿಸಿದ ಗೃಹೋಪಯೋಗಿ ಖಾದ್ಯ ಪದಾರ್ಥಗಳನ್ನು ಹಾಗೂ ಕೃಷಿ ಸಲಕರಣೆಗಳನ್ನು ಪ್ರದರ್ಶಿಸಲಾಯಿತು.
ಏಜಲ್ಲಿ ಶುಗರ್ಸು
ಬಳಿಕ ಮುಲಂಗಿ ನಂದೀಶ್, ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಆಹಾರ ಪದ್ಧತಿ, ಅತಿಯಾದ ಸಂಸ್ಕರಿತ ಪದಾರ್ಥಗಳ ಸೇವನೆ, ಕೃತಕ ಬಣ್ಣ, ರಾಸಾಯನಿಕಗಳ ಬಳಕೆಯಿಂದ ಜನರು ಗಂಭೀರ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಸಿರಿಧಾನ್ಯ ಬಳಕೆಯಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಾಧ್ಯವಾಗಲಿದೆ ಎಂದರು.
ಇದನ್ನೆಲ್ಲರೂ ಉಪಯೋಗ ಮಾಡ್ಕೋಬೇಕು ಅಂತೇಳಿ ಹೇಳಿದ್ರು. ಅದೇ ರೀತಿ ಇದೆ 40 ಸ್ಟಾಲ್ ಹಾಕಿದ್ದಾರೆ. ಇನ್ನೂ ಬರೋ ವರ್ಷ ಇನ್ನೂ ಜಾಸ್ತಿ ಆಗಬೇಕು ಸ್ಟಾಲ್ಗಳು. ನಮ್ಮ ಮಾಧವರು ಇದಾವೆ ಅಂತ ಹೇಳಿದ್ರು. ಅದನ್ನು ಇನ್ನೂ ಒರಿಜಿನಲ್ ಸ್ಟಾಲ್ಸ್ ಇನ್ನೂ ಬೆಳವಣಿಗೆ ಬರಬೇಕು.
ಪೌಷ್ಟಿಕತೆ,
ಪ್ರಶಾಂತ್ ಕುಮಾರ್ ಮಿಶ್ರಾ, ಹವಾಮಾನಕ್ಕೆ ತಕ್ಕಂತೆ ಬೆಳೆ ಪದ್ಧತಿ ಅಳವಡಿಸಿಕೊಳ್ಳುವುದರಿಂದ ಮುಂದಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದಾಗಿದೆ ಎಂದು ತಿಳಿಸಿದರು.
ಗಳನ್ನ ಈ ಸಿರಿಧಾನ್ಯದಲ್ಲಿ ಇರುತ್ತೆ. ರಾಗಿ ಇರ್ಬೋದು, ನವಣೆ ಇರ್ಬೋದು, ಈಗಾಗಲೇ ಹೇಳುದು ಪ್ರತಿಯೊಂದು ಮಿಲೆಟ್ಸ್ ಅಲ್ಲಿ ಇರ್ತಕ್ಕಂಥ ಏನು ಪೌಷ್ಟಿಕಾಂಶ ಇದೆ, ಅದು ನಮ್ಮ ದೈಹಿಕ ಶಕ್ತಿಗೆ ಬಹಳ ಜಾಸ್ತಿ ಇದೆ. ಮುಂದಿನ ದಿನಗಳಲ್ಲಿ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಇನ್ನೂ ಜಾಸ್ತಿ ಇದರದ್ದು ಏರಿಯಾ ಕವರೇಜ್ ಆಗಬೇಕು.